ನನ್ನ ಬೇರಿನ ಕೆಳಗೆ ಒಂದು ಹಸಿರು ಸೇಬಿದೆ, ಜಾದೂಯಿ ಸೇಬದು. ತಕೊಂಡೋಗಿ ಅದನ್ನ, ಅದ್ರಿಂದ ನಿಮ್ಮೆಲ್ಲ ಸಮಸ್ಯೆ ಪರಿಹಾರ ಆಗುತ್ತೆ.
ಈ ಕತೆ ಸೀಮಾಪುರ್ ಹಳ್ಳಿಯದು. ಅಲ್ಲಿ ತುಂಬಾ ಪಕ್ಷಿಗಳು ತುಂಬಾ ವರ್ಷ ಕಾಲದಿಂದ ಆ ಕಾಡಲ್ಲಿ ಇರ್ತಿತ್ತು. ಅಲ್ಲಿ ಒಂದ್ ಗಿಳಿರಾಜನೂ ಇತ್ತು. ಪಕ್ಷಿಗಳ ಸಂಖ್ಯೆ ಜಾಸ್ತಿ ಆಗಿದ್ರಿಂದ ಆ ಗಿಳಿರಾಜ ಎಲ್ಲಾ ಪಕ್ಷಿಗಳಿಗೂ ಕಡಿಮೆ ಊಟನ ಕೊಡ್ತಿತ್ತು. ಅದನ್ನಿಟ್ಕೊಂಡು ಒಂದ್ ದಿವ್ಸ ಫುಲ್ಲು ತಿನ್ಬೇಕಾಗಿತ್ತು. ಆದ್ರೆ ಈ ವಿಷಯ ಆ ಪಕ್ಷಿಗಳಿಗೆ ಅರ್ಥ ಆಗ್ತಿರ್ಲಿಲ್ಲ. ಅವ್ರ ರಾಜಾನೇ ಅವ್ರ ಊಟ ಎಲ್ಲ ತಿಂತಿದ್ದಾರೆ ಅಂತ ಇವರೆಲ್ಲ ಯೋಚನೆ ಮಾಡ್ತಿದ್ರು. ಈ ತರ ಯೋಚನೆ ಮಾಡಿ ಅವ್ರು ತುಂಬಾ ದುಃಖ ಪಡ್ತಿದ್ರು. ಇದರಿಂದ ಆ ರಾಜನ ಒಳ್ಳೆ ಗುಣಗಳನ್ನು ಇವ್ರು ನೋಡ್ಲಿಲ್ಲ. ಅವ್ರ ರಾಜ ತುಂಬಾನೇ ಕೆಟ್ಟವ್ರು ಅಂತ ಇವರೆಲ್ಲ ಅನ್ಕೊಂಡಿದ್ರು. ಯಾಕಂದ್ರೆ ಆ ರಾಜ ಅವ್ರೆಲ್ಲಾರ್ಗೂ ಸ್ವಲ್ಪ ಆಹಾರನ ಕೊಟ್ಟು ಅದನ್ನೇ ತಿನ್ಬೇಕು ಅಂತ ಹೇಳ್ತಿದ್ರು. ಒಂದೆರಡ್ ಪಕ್ಷಿಗಳು ತುಂಬಾ ತುಂಟತನ ಮಾಡಿ ಬೇರೆ ಪಕ್ಷಿಗಳ ಆಹಾರವನ್ನು ತಗೊಂಡು ಹೋಗ್ತಿತ್ತು. ಅಲ್ಲಿ ಎರಡ್ ಹದ್ದೂನೂ ಇತ್ತು. ಅವರು ಅವ್ರು ಕೊಟ್ಟಿರೋ ಊಟನೂ ತಿಂದು ಬೇರೆ ಅವ್ರದ್ದು ತಗೋತಿದ್ರು.
ಹದ್ದಣ್ಣ, ನಡಿ, ಯಾರದಾದ್ರೂ ತಿಂಡಿ ತಕೊಂಬರೋಣ. ನಮ್ಮ ಹತ್ರ ಇರೋ ಇಷ್ಟು ತಿಂಡಿಯಿಂದ ನಮ್ಮ ಹೊಟ್ಟೆ ಎಲ್ಲಿ ತುಂಬುತ್ತೆ?
ಹಾ ಹಾ ಸರಿ, ಈಗ ಹೋಗೋಣ. ಯಾರ್ದಾದ್ರೂ ತಿಂಡಿ ಕದ್ಕೊಂಡ್ ತರೋಣ, ಮತ್ತೆ ನಮ್ಮ ಹೊಟ್ಟೆ ತುಂಬೋಣ.
ಆಮೇಲೆ ಒಂದ್ ಹದ್ದು ಪಾರಿವಾಳದತ್ರ ಹೋಗುತ್ತೆ.
ಅರೆಯೋ ಪಾರಿವಾಳ, ನನ್ನ ತಮ್ಮನ ಆರೋಗ್ಯ ಸ್ವಲ್ಪ ಕೆಟ್ಟೋಗಿದೆ. ಔಷಧಿಗೂ ಮೊದಲು ಅವನೇನಾದ್ರೂ ತಿನ್ಬೇಕಾಗುತ್ತೆ. ನಮ್ಮ ಆಹಾರ ಬೆಳಿಗ್ಗೆನೆ ಖಾಲಿ ಆಯ್ತು. ನೀವು ನಿಮ್ಮ ಆಹಾರ ಕೊಡ್ತೀರಾ? ನಂತರ ನನ್ನ ಆಹಾರದಿಂದ ನಿಮಗೆ ಕೊಡ್ತೀನಿ.
ಏನು ಪರವಾಗಿಲ್ಲ, ತಕೊಳ್ಳಿ. ಇದನ್ನ ತಕೊಂಡೋಗಿ ಮತ್ತೊಂದು ಗಿಡಗನಿಗೆ ತಿನ್ಸಿ.
ಅರೆ ವಾ, ನಾನಂತೂ ಇವನನ್ನ ಸುಲಭವಾಗಿ ಮೂರ್ಖ ಮಾಡಿದೆ. ಸಖತ್ತಾಗಿದೆ. ನಾನೀ ಆಹಾರನ ನನ್ನ ತಮ್ಮನೊಟ್ಟಿಗೆ ತಿಂತೇನೆ. ತಮ್ಮ ನೋಡು, ನಾನು ಆ ಪಾರಿವಾಳನ ಹೇಗೆ ಮೂರ್ಖ ಮಾಡಿ ಈ ಆಹಾರ ತಂದಿದ್ದೀನಿ ನೋಡು. ನಮ್ಮಿಬ್ಬರ ಹೊಟ್ಟೆ ಇದ್ರಿಂದ ತುಂಬಿ ಹೋಗುತ್ತೆ.
ಅಣ್ಣ, ಏನೋ ನಿನ್ನ ಮಹಿಮೆ. ಸರಿ, ಈಗ ತಿಂಡಿ ತಿನ್ನೋಣ.
ಆ ಹದ್ದು ಈ ತರಾನೇ ಕಾಡಲ್ಲಿರೋ ಬೇರೆ ಪಕ್ಷಿಗಳನ್ನ ಏಮಾರಿಸ್ತಿತ್ತು. ಏನಾದ್ರೂ ಒಂದ್ ಸುಳ್ ಕಥೆನ ಹೇಳಿ ಬೇರೆ ಪಕ್ಷಿಗಳ ಆಹಾರನ ತಗೊಂಬಂದ್ಬಿಡ್ತಿತ್ತು. ಆಮೇಲೆ ಈ ವಿಷಯ ಹಾಗೆ ದೊಡ್ಡದಾಗಿ ಎಲ್ಲಾ ಪಕ್ಷಿಗಳಿಗೂ ಇವ್ರು ಏಮಾರ್ಸೋ ವಿಷಯ ಗೊತ್ತಾದ್ಮೇಲೆ ಎಲ್ಲಾ ಪಕ್ಷಿಗಳು ಒಟ್ಟಿಗೆ ಹೋಗಿ ಗಿಳಿರಾಜ ಹತ್ರ ಆ ಹದ್ದು ಬಗ್ಗೆ ಕಂಪ್ಲೇಂಟ್ ಮಾಡಿದ್ರು. ಆಮೇಲೆ ಗಿಳಿರಾಜ ಅವ್ರನ್ನ ಗುಹೆ ಒಳಗ್ ಕೂಡಾಕ್ಬೇಕು ಅಂತ ಆದೇಶ ನೀಡ್ತಾರೆ. ಆಮೇಲೆ ಅವರಿಗೆ ಊಟನೂ ಕೊಡಬಾರ್ದಂತಿದ್ರು.
ಅವರಿಗೆ ಆಕಾಶದಲ್ಲಿ ಹಾರಕ್ಕೂ ಅನುಮತಿ ಇರ್ಲಿಲ್ಲ. ಗಿಳಿರಾಜ ಅವ್ರಿಗೆ ತುಂಬಾ ಕೆಟ್ಟ ಶಿಕ್ಷೆನ ಕೊಟ್ಟಿದ್ರು. ಅಲ್ಲಿ ಇನ್ನೊಂದ್ ಕಡೆ ಬೋನಿ ಗುಬ್ಬಚ್ಚಿ ತುಂಬಾ ಕಷ್ಟಪಟ್ಟು ಕೆಲ್ಸ ಮಾಡಿ ಅದರ ಆಹಾರ ತಿಂತಿತ್ತು. ಆಹಾರ ಕಡಿಮೆ ಸಿಗೋದ್ರಿಂದ ತನ್ನ ಮಕ್ಕಳಿಗೋಸ್ಕರ ಆಹಾರನ ಅಲ್ಲಿ ಇಲ್ಲಿ ಅಂತ ಹುಡುಕ್ತಿತ್ತು, ಮಕ್ಕಳಿಗೆ ಹೊಟ್ಟೆ ತುಂಬಾ ಊಟ ಹಾಕ್ಬೇಕನ್ನೋದಕ್ಕೋಸ್ಕರ. ಒಂದ್ ದಿವ್ಸ ಬೋನಿ ಗುಬ್ಬಚ್ಚಿ ಆಹಾರ ಹುಡುಕೊಂಡ್ ಹೋಗ್ತಿತ್ತು. ಅವಾಗ ಅದ್ ನೋಡತ್ತೆ, ಆ ಕಾಡಲ್ಲಿರೋ ಒಂದು ಮರದ ಕೊಂಬೆ ಒಡೆದ್ ಹೋಗಿ ನೇತಾಡ್ತಿತ್ತು. ಆದ್ದರಿಂದ ಆ ಮರ ಅಳ್ತಿತ್ತು. ಅರೆ ಮರ ಅಣ್ಣ, ನಿಮ್ಗೆ ಏನಾಯ್ತು? ನೀವ್ ಯಾಕೆ ಅಳ್ತಿದ್ದೀರಾ?
ಬೋನಿ, ಸಹಾಯ ಮಾಡು. ನನ್ನ ಕೊಂಬೆ ಅರ್ಧ ಮುರಿದೋಗಿದೆ, ಮತ್ತೆ ನೇತಾಡ್ತಾ ಇದೆ. ಅದ್ರಿಂದ ನಂಗೆ ತುಂಬಾ ನೋವಾಗ್ತಾ ಇದೆ. ನೀವದನ್ನ ದಯವಿಟ್ಟು ತೆಗೆದುಬಿಡಿ, ಅದ್ರಿಂದ ನನ್ನ ನೋವು ನಿಂತೋಗುತ್ತೆ.
ಬೋನಿ ಗುಬ್ಬಚ್ಚಿ ಆ ಕೊಂಬನ್ನ ಒಡೆದು ಬಿಸಾಕತ್ತೆ.
ಆ, ನೀವು ಸಹಾಯ ಮಾಡಿದ್ರಿ. ನಿಮ್ಗೆ ಯಾವಾಗಾದ್ರೂ ಮುಂದೆ ಸಹಾಯ ಬೇಕು ಅಂದ್ರೆ ನನ್ನ ಹತ್ರ ಬಂದ್ಬಿಡಿ ನೀವು. ಖಂಡಿತ ನಾನು ನಿಮ್ಗೆ ಸಹಾಯ ಮಾಡ್ತೀನಿ.
ಮರ ಅಣ್ಣ, ನಾನ್ ನಿಮ್ಗೆ ಏನಂತ ಹೇಳಿ? ಗಿಳಿರಾಜ ನಮ್ಗೆ ಆಹಾರನ ಕಡಿಮೆ ಕೊಡ್ತಾರೆ, ಅದರಿಂದ ಮಾತ್ರ ನನ್ನ ಮಕ್ಕಳಿಗೆ ಹೊಟ್ಟೆ ತುಂಬ್ಸಕ್ ಆಗ್ತಿಲ್ಲ. ಆದ್ರಿಂದಾನೇ ಕಾಡಲ್ಲಿ ಆಹಾರ ಹುಡುಕ್ತಿದ್ದೀನಿ, ಆದ್ರೂ ನನ್ಗೆ ಆಹಾರ ಸಿಗ್ತಿಲ್ಲ.
ಆಹಾರದ ಚಿಂತೆ ನೀವು ಮಾಡಬೇಡಿ ಬೋನಿ ಹಕ್ಕಿ. ನಾನೊಂದು ನಿಮಗೆ ವಸ್ತು ಕೊಡ್ತೀನಿ, ಅದ್ರಿಂದ ನಿಮ್ಮ ತಿಂಡಿಯ ಸಮಸ್ಯೆ ಇದೆಯಲ್ಲ ಅದು ನಿಂತೋಗುತ್ತೆ.
ಮರ ಅಣ್ಣ ಹೇಳಿ, ಅದೇನು?
ನನ್ನ ಬೇರಿನ ಕೆಳಗೆ ಒಂದು ಹಸಿರು ಸೇಬಿದೆ, ಜಾದೂಯಿ ಸೇಬದು. ತಕೊಂಡೋಗಿ ಅದನ್ನ, ಅದ್ರಿಂದ ನಿಮ್ಮೆಲ್ಲ ಸಮಸ್ಯೆ ಪರಿಹಾರ ಆಗುತ್ತೆ.
ಅರೆ ವಾ, ಇದು ತುಂಬಾನೇ ಒಳ್ಳೆ ವಿಷಯ. ನಾನ್ ಇವಾಗ್ಲೇ ಅದನ್ ತಗೋತೀನಿ.
ತಕೊಂಡೋಗಿ ಅದನ್ನ. ಅದನ್ನ ಬಳಸೋಕೆ ನೀವು ಹೀಗೆ ಹೇಳಬೇಕು, ಛೂಮಂತರ್ ಛೂಮಂತರ್ ತರರಂ ಪಂ ಪಂ ತರರಂ ಪಂ ಪಂ. ಅದ್ರಿಂದ ಆ ಜಾದೂಯಿ ಸೇಬು ಮಾತಾಡುತ್ತೆ. ನೀವೇನೇ ಕೇಳಿದ್ರೂ ಕೂಡ ಅದು ನಿಮ್ಗೆ ತಂದುಕೊಡುತ್ತೆ. ಒಂದ್ಸರಿಗದು ಎರಡು ಆಸೆ ಈಡೇರಿಸುತ್ತೆ. ಮತ್ತೆ ಕೆಲವು ದಿನಕ್ಕೆ ಅದು ಮಲ್ಗೋಗುತ್ತೆ. ಮತ್ತೆ ಇದನ್ನ ನಡ್ಸೋಕೆ ಅದೇ ಮಂತ್ರ ನೀವು ಹೇಳಬೇಕು.
ಬೋನಿ ಗುಬ್ಬಚ್ಚಿ ಆ ಮಾಯ ಸೇಬನ್ನು ತಗೊಂಡು ಅಲ್ಲಿಂದ ಹೋಗತ್ತೆ. ಆಮೇಲೆ ಅದಕ್ ಬೇಕಾಗಿರೋದನ್ನ ಅದ್ರ ಹತ್ರ ಕೇಳತ್ತೆ. ಆ ಮಾಯ ಸೇಬತ್ರ ಈ ಮಂತ್ರ ಹೇಳಿದ ತಕ್ಷಣ ಆ ಮಾಯ ಸೇಬು ಈ ಗುಬ್ಬಚ್ಚಿ ಹತ್ರ ಮಾತಾಡಕ್ಕೆ ಶುರು ಮಾಡ್ಬಿಡತ್ತೆ.
ಹೇಳಿ ಬೋನಿ ಅಕ್ಕ, ನಿಮ್ಗೇನು ಬೇಕು? ನಾನು ನಿಮ್ಮೆಲ್ಲ ಇಚ್ಛೆ ಈಡೇರಿಸಿ ಮಲ್ಗಕ್ಕೋಗ್ತೀನಿ ಮತ್ತೆ.
ಮಾಯೆ ಸೇಬಣ್ಣ, ನನ್ಗೆ ಸ್ವಲ್ಪ ಆಹಾರ ಬೇಕು. ಅದನ್ನ ನನ್ನ ಮಕ್ಕಳಿಗೆ ಕೊಡಬೇಕು, ಅವರ ಹೊಟ್ಟೆ ಇನ್ನ ತುಂಬಿಲ್ಲ.
ನಿಮ್ಮ ಆಜ್ಞೆಯಂತೆ ಆಗಲಿ, ನಾನೀಗಲೇ ನಿಮಗೆ ಆಹಾರ ಕೊಡ್ತೀನಿ.
ಆ ಮಾಯೆ ಸೇಬು ತುಂಬಾ ಜಾಸ್ತಿ ಆಹಾರನ ಬೋನಿ ಗುಬ್ಬಚ್ಚಿಗೆದುರುಗಡೆ ಪ್ರಕಟಿಸುತ್ತೆ. ಅರೆ ವಾ, ನೀವು ತುಂಬಾ ಒಳ್ಳೆಯವರು. ನಿಮ್ಮ ಮಾಯೇನು ಕೆಲ್ಸ ಮಾಡ್ತಿದೆ. ಧನ್ಯವಾದಗಳು ಮಾಯೆ ಸೇಬು.
ನಾನು ಜಾದೂಯಿ ಸೇಬು. ನನ್ನ ಜಾದು ಕೆಲಸ ಮಾಡುತ್ತೆ. ನೀವು ನಿಮ್ಮ ಎರಡನೇ ಆಸೆ ಹೇಳಿ, ನಿಮ್ಮ ಎರಡನೇ ಇಚ್ಛೆ ಹೇಳಿ.
ಮಳೆಗಾಲ ಶುರುವಾಗ್ಬಿಡತ್ತೆ. ಇದುವರೆಗೂ ನಾನು ಮನೆ ಕಟ್ಕೊಂಡಿಲ್ಲ, ಯಾಕಂದ್ರೆ ಅದಕ್ಕೆ ಕಟ್ಟಿಗೆ ನನ್ಗೆಲ್ಲೂ ಸಿಗ್ಲಿಲ್ಲ. ಈ ಮಳೆಯಿಂದ ತಪ್ಪಿಸ್ಕೊಳಕ್ಕೆ ನೀವ್ ನನ್ಗೊಂದ್ ಮನೆ ಕೊಡ್ತೀರಾ? ಮಾಯಿ ಸೇಬು ಬೋನಿ ಗುಬ್ಬಚ್ಚಿ ಎದುರುಗಡೆ ಒಂದು ಮನೇನ ಪ್ರಕಟಿಸತ್ತೆ. ನೀವು ನನ್ನ ಒಳ್ಳೆ ಸ್ನೇಹಿತರು ಸೇಬಣ್ಣ, ಇವಾಗ ನೀವು ನಿದ್ದೆ ಮಾಡಕ್ ಹೋಗಿ, ನನ್ನ ಆಸೆಗಳು ನೆರವೇರಿದೆ.
ಸರಿ ಬೋನಿ ಅಕ್ಕ, ನಾನು ಮಲಗ್ತೀನಿ.
ಆಮೇಲೆ ಆ ಮಾಯೆ ಸೇಬು ಕಣ್ಮುಚ್ಕೊಂಡು ನಿದ್ದೆ ಮಾಡಕ್ ಶುರು ಮಾಡತ್ತೆ. ಇನ್ನೊಂದ್ಸತಿ ಬೋನಿ ಗುಬ್ಬಚ್ಚಿ ಮಾಯೆ ಸೇಬತ್ರ ಮಂತ್ರ ಹೇಳ್ತಿರೋವಾಗ ಆ ಎರಡು ತುಂಟ ಹದ್ದು ಮಾಯೆ ಸೇಬಿನ ಆ ಮಾಯವನ್ನ ನೋಡ್ಬಿಡತ್ತೆ.
ಅರೆ ಅಣ್ಣ, ಅದು ಮಾಂತ್ರಿಕ ಸೇಬು. ನಾವದನ್ನ ಕದಿಬೇಕು. ನಾವು ಮತ್ತೆ ಎಲ್ಲ ಪಕ್ಷಿಗಳನ್ನ ಆಳ್ಬಹುದು.
ಅವತ್ ರಾತ್ರಿ ಆ ಎರಡ್ ಹದ್ದುನು ಆ ಮಾಯೆ ಸೇಬಿನತ್ರ ಬರತ್ತೆ. ಆಮೇಲೆ ಅದರ ಕೊಕ್ಕಿನಿಂದ ಸೇಬನ್ನ ಎತ್ಕೊಳ್ಳೋವಾಗ ಆ ಸೇಬು ನಿದ್ದೆಯಿಂದ ಎದ್ಬಿಡತ್ತೆ.
ನೀವಿಬ್ಬರು ದುಷ್ಟರು, ನನ್ನ ನಿದ್ರೆಯನ್ನು ಹಾಳು ಮಾಡಿದೀರ. ನಿಮಗೀಗ ಶಿಕ್ಷೆ ಸಿಗುತ್ತೆ.
ಆ ಮಾಯೆ ಸೇಬು ಆ ಎರಡ್ ಹದ್ದನ್ನು ಅದರ ಕೋಪದ ದೃಷ್ಟಿಯಿಂದ ನೋಡಿ ಅದನ್ನ ಭಸ್ಮ ಮಾಡ್ಬಿಡುತ್ತೆ. ಈ ಕಥೆಯಿಂದ ನಮಗೆ ಸಿಗೋ ನೀತಿ ಏನಂದ್ರೆ, ನಾವು ಬೇರೆಯವರಿಗೆ ಸಹಾಯ ಮಾಡಿದ್ರೆ, ಇತರರಿಗೆ ಒಳ್ಳೆಯದನ್ನ ಮಾತ್ರ ಬಯಸಿದ್ರೆ ಅವಾಗ ನಮಗೆ ಒಳ್ಳೆ ಫಲ ಸಿಗತ್ತೆ. ಬೋನಿ ಗುಬ್ಬಚ್ಚಿ ಆ ಮರಕ್ಕೆ ಸಹಾಯ ಮಾಡಿ ಅದಕ್ಕೆ ಬೇಕಾಗಿದ್ದ ಕೆಲಸನ ಮಾಡ್ಕೋತು. ಆದ್ರೆ ಈ ಕೆಟ್ಟ ಹದ್ದುಗಳು ದುರಾಸೆಯಿಂದ ಅದರ ಪ್ರಾಣನೇ ಕಳ್ಕೋತು. ಇವಾಗ ಮಾಯೆ ಸೇಬು ಬೋನಿ ಗುಬ್ಬಚ್ಚಿ ಹತ್ರನೇ ಇತ್ತು. ಬೋನಿ ಗುಬ್ಬಚ್ಚಿಗೆ ಏನ್ ಬೇಕಿದ್ರೂ ಮಾಯೆ ಸೇಬತ್ರ ಕೇಳಿ ಅದನ್ನ ಇಸ್ಕೋತಿತ್ತು.
ನಿಂಗೆ ತುಂಬಾ ಸಮಯ ಕೊಟ್ಟಾಯ್ತು, ತುಂಬಾ ಸರಿ ಹೇಳಿ ಕೂಡ ಆಯ್ತು, ನೀನು ಬದಲಾಗ್ಲಿಲ್ಲ. ಈಗ ನಿಂಗೆ ತೋರಿಸ್ಬೇಕಾಗತ್ತೆ ರಾಜನ ಹತ್ರ ಎಷ್ಟು ಶಕ್ತಿ ಇದೆ ಅಂತ.
ಇದು ಮೋಟಾಪುರ್ ಕಾಡಿನ ಕತೆ. ಆ ಕಾಡಲ್ಲಿ ಬರೀ ಪಕ್ಷಿಗಳಿರ್ತಿತ್ತು. ಅಲ್ಲಿ ಎರಡ್ ಹದ್ದೂನೂ ಇರ್ತಿತ್ತು, ಸೋನು ಮತ್ತೆ ಮೋನು. ಅವರಿಬ್ರು ಅಣ್ಣ ತಮ್ಮಂದಿರು. ಆಮೇಲೆ ಸೋನು ತುಂಬಾನೇ ಕೆಟ್ಟವನು, ಮತ್ತೆ ಮೋನು ತುಂಬಾ ಒಳ್ಳೆಯವನು. ಸೋನು ಯಾವಾಗ್ಲೂ ಬೇರೆ ಪಕ್ಷಿಗಳನ್ನ ಕೊಂದು ಅದಕ್ ಬೇಕಾಗಿರೋ ವಸ್ತುಗಳನ್ನ ತಗೋತಿತ್ತು. ಆದ್ರೆ ಮೋನು ಏನಾದ್ರೂ ಕೆಲ್ಸ ಬೇಕು ಅಂದ್ರೆ ಅವ್ರತ್ರ ಕೇಳಿ ಅದನ್ನ ಮಾಡಿಸ್ಕೋತಿತ್ತು. ಒಂದಿವ್ಸ ಸೋನು ಧಾನ್ಯ ತಗೊಳಕ್ಕೆ ಹಳ್ಳಿಗೆ ಹೋಗ್ತಿತ್ತು.
ಏಯ್, ಅದನ್ನ ನಂಗ್ಕೊಡು, ಇಲ್ಲ ಅಂದ್ರೆ ನಾನಿನ್ನನ್ ತಿನ್ಬಿಡ್ತೀನಿ.
ಅರೆ, ಏನ್ ಹೇಳ್ತಿದ್ದೀರಾ ನೀವು? ನನ್ನ ಊಟನ ನಾನೇ ತಂದಿದ್ದೀನಿ, ನಿಮಗ್ ಬೇಕಂದ್ರೆ ನೀವ್ ಹೋಗ್ ತಗೊಳ್ಳಿ, ನಾನ್ ಯಾಕ್ ಕೊಡ್ಬೇಕು? ಸೋನುಗೆ ಅದ್ ಹೇಳಿದ್ದನ್ ಕೇಳಿ ತುಂಬಾ ಕೋಪ ಬಂದ್ಬಿಡತ್ತೆ. ಆಮೇಲೆ ಆ ಹಕ್ಕಿನ ಕೊಂದ್ಬಿಡತ್ತೆ.
ಅವಾಗ ಅದೇ ಜಾಗದಲ್ಲಿ ಮೋನು ಹಾರ್ಕೊಂಡ್ ಹೋಗ್ತಿತ್ತು. ಅವಾಗದ್ ನೋಡುತ್ತೆ, ಸೋನು ಆ ಪಕ್ಷಿನ ಸಾಯಿಸ್ಬಿಟ್ಟಿತ್ತು. ಆಮೇಲೆ ಅದ್ ಬೇಗ ಹೋಗಿ ಸೋನುನ ಅಲ್ಲಿಂದ ತಳ್ಬಿಡತ್ತೆ. ಆಮೇಲೆ ಸೋನು ಹತ್ರ ಇಂದ ಆ ಹಕ್ಕಿಯ ಮಕ್ಕಳನ್ನ ಕಾಪಾಡ್ಬಿಡತ್ತೆ.
ಯಾಕೀಗ್ ಮಾಡ್ದೆ ಸೋನು ನೀನು? ಹಾ, ಎಲ್ಲ ಪಕ್ಷಿಗಳ ನೀನು ಕೊಲ್ತೀಯಲ್ಲೋ, ಈ ಮಕ್ಕಳನ್ನು ತಿನ್ನಕ್ ಹೊರಟಿದ್ಯಾ?
ಹಾ, ಮಕ್ಕಳಾದ್ರೇನು ಏನಾದ್ರೇನು?
ನಿನ್ನ ಮನ್ಸು ಕಲ್ಲಾಗೋಗಿದೆ ಕಣೋ. ಹಾ, ಅವ್ರ ಮುಖನಾದ್ರೂ ನೋಡಿ ಅವ್ರನ್ನ ಬಿಟ್ಬಿಡು.
ಇಲ್ಲ, ನಂಗೆ ನನ್ನ ಹೊಟ್ಟೆ ತುಂಬಿದ್ರಾಯ್ತಷ್ಟೇ.
ಅವರಿಬ್ರು ಕಾಡಲ್ಲಿರೋ ಒಂದ್ ಗುಹೆ ಒಳಗೆ ಇರ್ತಿದ್ರು. ಮೋನು ಯಾವಾಗ್ಲೂ ಬೇರೆಯವ್ರಿಗೆ ಸಹಾಯ ಮಾಡ್ಬೇಕಂತಿತ್ತು. ಆದ್ರೆ ಸೋನು ಅವ್ರನ್ನ ಸಾಯಿಸಿ ಬೇಕಾಗಿರೋದನ್ನ ತಗೋತಿತ್ತು. ಒಂದಿವ್ಸ ಸೋನು ಮರದ ಮೇಲೆ ಹೋಗ್ ಕುತ್ಕೊಂಡಿತ್ತು. ಅವಾಗ ಆ ಮರ ಹೇಳತ್ತೆ,
ಕಾಪಾಡಿ, ಕಾಪಾಡಿ!
ಏನಾಯ್ತು ನಿಂಗೆ? ಯಾಕೆ ಕೂಗ್ತಾ ಇದ್ದೀಯಾ?
ಆ ಎದುರಲ್ಲಿರೋ ಮರಾನ ನೋಡ್ತಾ ಇದ್ದೀಯಾ? ಅದು ನನ್ನ ಬೇರಿಂದಲೇ ಬಂದಿದ್ದು. ಅದಕ್ಕೆ ಯಾರೋ ಬಾಣ ಹೊಡೆದಿದ್ದಾರೆ, ಅದಕ್ಕೆ ನೋಯ್ತಾ ಇದೆ. ನೀನ್ ದಯವಿಟ್ಟು ಆ ಬಾಣ ತೆಗಿತೀಯಾ?
ಆ ಕೆಲಸ ನಾನು ಯಾಕೆ ಮಾಡಲಿ? ನಾನೇನು ಕೆಲಸ ಮಾಡಲ್ಲ.
ಮಗು, ಅದನ್ನ ತೆಗ್ದ್ಬಿಡು, ನಿನ್ನಿಂದ ದೊಡ್ಡ ಉಪಕಾರ ಆಗೋಗುತ್ತೆ. ಮುಂದೆ ಯಾವಾಗಾದ್ರೂ ನಾನು ನಿಂಗೆ ಸಹಾಯ ಮಾಡ್ತೀನಿ.
ಸೋನು ಹದ್ದು ಏನು ಹೇಳ್ದೆ ಅಲ್ಲಿಂದ ಹೊರಟು ಹೋಗತ್ತೆ. ಮತ್ತೆ ಅಲ್ಲಿಗೆ ಮೋನು ಹದ್ದುನೂ ಬಂತು. ಆಮೇಲೆ ಆ ಮರದ ಮೇಲೆ ಹೋಗ್ ಕುತ್ಕೊಳ್ಳತ್ತೆ. ಮರ ಅವಾಗ್ಲೂ ಅಳ್ತಿತ್ತು. ಮೋನು ಅದನ್ ಕೇಳಿಸ್ಕೊಂಡು ಮರದತ್ರ ಕೇಳತ್ತೆ,
ಮರಜ್ಜ, ನಿಮ್ಗೇನಾಯ್ತು? ನೀವ್ ಯಾಕೆ ಕೂಗ್ತಿದ್ದೀರಾ?
ಅಯ್ಯ,
ನಂಗೆ ಸಹಾಯ ಮಾಡು. ಆ ಮರ ಇದೆಯಲ್ಲ, ಅದು ನನ್ನ ಬೇರಿಂದ ಬಂದಿದ್ದು. ಅದಕ್ಕೆ ಯಾರೋ ಬಾಣ ಹೊಡೆದಿದ್ದಾರೆ. ಅದನ್ ತೆಗಿತೀಯ ನೀನು?
ಮೋನು ಆ ಬಾಣವನ್ನ ತೆಗಿಯಕ್ಕೆ ಅಂತ ಹೋಗತ್ತೆ. ಆಮೇಲೆ ಆ ಮರ ತುಂಬಾನೇ ಖುಷಿ ಪಡತ್ತೆ.
ಮೋನು, ನೀನ್ ತುಂಬಾ ಒಳ್ಳೆಯವನು. ನನ್ನಿಂದ ಏನೇ ಸಹಾಯ ಆಗೋದಾದ್ರೆ ನನ್ನ ಹತ್ರ ಬಂದು ನೀನ್ ಕೇಳು.
ಹಾ ಮರಜ್ಜ, ಸರಿ.
ಆ ಕಾಡಲ್ಲಿ ಎಲ್ಲರಿಗೂ ಗಿಳಿ ರಾಜ್ಯದಿಂದಾನೇ ಊಟ ಸಿಗ್ತಿತ್ತು. ಗಿಳಿ ಎಲ್ಲರಿಗೂ ಸಮವಾಗಿ ಊಟ ಕೊಡ್ತಿತ್ತು. ಅದ್ರಿಂದಾನೇ ಎಲ್ಲರೂ ಗಿಳಿಗೆ ತುಂಬಾ ಮರ್ಯಾದೆ ಕೊಡ್ತಿದ್ರು. ಆದ್ರೆ ಸೋನು ಅದರ ಊಟನ ತಿಂದು ಬೇರೆಯವ್ರಿಗೆ ಕೊಡೋ ಊಟವನ್ನು ತಿಂತಿತ್ತು. ಆಮೇಲೆ ಅದರ ಕಷ್ಟಗಳನ್ನ ಹೇಳ್ಕೊಂಡು ಬೇರೆ ಪಕ್ಷಿಗಳು ಗಿಳಿ ಹತ್ರ ಬರ್ತಿತ್ತು.
ಸೋನು, ನಿನ್ನಿಂದ ತುಂಬಾ ತೊಂದರೆ ಆಗ್ತಾ ಇದೆ. ನಿಂಗೆ ಶಿಕ್ಷೆ ನೀಡಲಾಗಿದೆ. ನೀನು ಏಕಾಂತ ಗುಹೆಯಲ್ಲಿರ್ಬೇಕು, ಮತ್ತಲ್ಲಿ ಯಾರು ನಿಂಗೆ ಹೊಟ್ಟೆಗೆ ಹಾಕಲ್ಲ. ಮತ್ತೆ ಏನಾದ್ರೂ ನೀನು ಹಿಂದಿನ ತರಾನೇ ಮಾಡಿದ್ರೆ ನಿಂಗೆ ಇದಕ್ಕಿಂತ ಕಠಿಣ ಶಿಕ್ಷೆ ನೀಡಲಾಗುತ್ತೆ.
ಗಿಳಿರಾಜ ಹೇಳಿದ್ದನ್ ಕೇಳಿ ಸೋನು ಹಾಗೇನೆ ಮಾಡತ್ತೆ. ಹಾಗೆ ಐದು ದಿವ್ಸ ಕಳೆದ್ ಹೋಗತ್ತೆ. ಸೋನುಗೆ ತುಂಬಾನೇ ಹೊಟ್ಟೆ ಹಸಿತಿತ್ತು.
ಆಮೇಲದು ಏನು ಯೋಚನೆ ಮಾಡ್ದೆ ಬೇಟೆಯಾಡಕ್ಕೆ ಹೋಗುತ್ತೆ. ಅದು ಗಿಳಿರಾಜಗೆ ಗೊತ್ತಾಗ್ದಂಗೆ. ಆಮೇಲದು ಒಂದ್ ಪಕ್ಷಿನ ಕೊಂದು ಅದನ್ನ ತಿನ್ಬಿಡತ್ತೆ. ಆದ್ರೆ ಗಿಳಿರಾಜಗೆ ಈ ವಿಷಯ ಗೊತ್ತಾಗ್ಬಿಡತ್ತೆ, ಸೋನು ಒಂದ್ ಪಕ್ಷಿನ ಬೇಟೆಯಾಡಿ ತಿಂದಿದೆ ಅಂತ. ಅವಾಗ ಗಿಳಿರಾಜ ಸೋನುನ ಕರೀತಾರೆ.
ಸೋನು, ನಿಂಗೆ ಶಿಕ್ಷೆ ಕೊಡಲಾಗುತ್ತೆ. ನೀನ್ ಹೇಗೆ ಬೇರೆಯವರ ಜೀವ ತೆಗಿತೀಯೋ ಹಾಗೆ ನಿನ್ನ ಜೀವನು ನಾನ್ ತೆಗಿತೀನಿ.
ಗಿಳಿರಾಜ, ದಯವಿಟ್ಟು ಕ್ಷಮಿಸ್ಬಿಡಿ. ಇನ್ ಮುಂದೆ ನಾನೇನು ಮಾಡಲ್ಲ. ದಯವಿಟ್ಟು ಕ್ಷಮಿಸ್ಬಿಡಿ.
ಇಲ್ಲ, ನಿಂಗೆ ತುಂಬಾ ಸಮಯ ಕೊಟ್ಟಾಯ್ತು, ತುಂಬಾ ಸರಿ ಹೇಳಿ ಕೂಡ ಆಯ್ತು, ನೀನು ಬದಲಾಗ್ಲಿಲ್ಲ. ಈಗ ನಿಂಗೆ ತೋರಿಸ್ಬೇಕಾಗತ್ತೆ ರಾಜನ ಹತ್ರ ಎಷ್ಟು ಶಕ್ತಿ ಇದೆ ಅಂತ.
ಸೋನು ಹದ್ದನ್ನ ಬಲಿ ಕೊಡ್ಬೇಕು ಅಂತ ಗಿಳಿರಾಜ ಘೋಷಣೆಯನ್ನ ಕೊಡ್ತಾರೆ. ಅವಾಗ ಮೋನು ಅಲ್ ಬಂದು ಸೋನು ಜಾಗಕ್ ಹೋಗಿ ಕುತ್ಕೊಂಡ್ಬಿಡತ್ತೆ. ಆಮೇಲೆ ತಪ್ಪಾಗಿ ಸೋನುನ ಬಲಿ ಕೊಡೋದರ ಬದಲು ಮೋನು ಹದ್ದನ್ನ ಬಲಿ ಕೊಡ್ತಾರೆ. ಆದ್ರೆ ಯಾಕೇನೂ ಆಗಿಲ್ಲ ಅಂತ ಸೋನುಗೆ ಶಾಕ್ ಆಗ್ಬಿಡತ್ತೆ. ಆಮೇಲೆ ಹಿಂದೆ ತಿರುಗಿ ನೋಡ್ದಾಗ ಅವ್ರಣ್ಣ ಅಲ್ಲಿ ಸತ್ ಹೋಗಿದ್ರು. ಅವ್ರನ್ನೇ ಬಲಿನೂ ತಗೊಂಡಿದ್ರು. ಸೋನು ಹದ್ದು ತುಂಬಾನೇ ಅಳತ್ತೆ.
ಸೋನು, ನೋಡು, ನಿಂಗೆ ಎಷ್ಟೊಳ್ಳೆ ಅಣ್ಣ ಸಿಕ್ಕಿದ್ದ. ಅವನು ನಿನ್ನ ಅವನ ಜೀವಕ್ಕಿಂತ ಜಾಸ್ತಿ ಪ್ರೀತಿ ಮಾಡ್ತಿದ್ದ. ನಿನ್ನನ್ನ ಕಾಪಾಡೋಕೆ ಅಂತ ಅವನು ಅವನನ್ನೇ ಸಾಯಿಸ್ಕೊಂಡ.
ಸೋನು ಹದ್ದು ತುಂಬಾನೇ ಅಳತ್ತೆ. ಅದಕ್ಕೆ ಏನು ಹೇಳಕ್ಕೂ ಆಗ್ತಿರ್ಲಿಲ್ಲ, ತುಂಬಾನೇ ದುಃಖ ಪಡ್ತಿತ್ತು. ಆಮೇಲದು ತಿರ್ಗಾ ಅದರ ಗುಹೆಗೋಗಿ ಅಲ್ಲೇ ಇರ್ತಿತ್ತು. ಸೋನುಗೆ ಅದರ ಅಣ್ಣನ ಜ್ಞಾಪಕ ತುಂಬಾನೇ ಇತ್ತು. ಅವ್ರ್ ಹೇಗ್ ಒಟ್ಟಿಗೆ ಹಾರ್ತಿದ್ರು, ಹೇಗ್ ಆಟಾಡ್ತಿದ್ರು ಎಲ್ಲ ಜ್ಞಾಪಕ ಬರ್ತಿತ್ತು. ಅದಾದ್ಮೇಲೆ ಸೋನು ಯಾವ ಪಕ್ಷಿನಾನು ಸಾಯಿಸದೇ ಇಲ್ಲ, ಬದಲಾಗಿ ಸಹಾಯ ಮಾಡ್ತಿತ್ತು ಮತ್ತೆ ತುಂಬಾ ಒಳ್ಳೆಯದಾಗಿ ಬದಲಾಗಿತ್ತು. ಮೋನು ಹದ್ದನ್ನ ಬಲಿ ಕೊಟ್ಮೇಲೆ ಸೋನು ಹದ್ದಿಗೆ ಗೊತ್ತಾಯ್ತು, ಯಾವ ತಪ್ಪು ಮಾಡ್ದೇ ಇರೋರ್ ಪ್ರಾಣ ಹೋದ್ರೆ ಎಷ್ಟು ಕಷ್ಟ ಆಗತ್ತೆ ಅಂತ. ಅವರು ಯಾವ್ದೋ ಒಂದ್ ಕುಟುಂಬದ ಸದಸ್ಯರಾಗಿರ್ತಾರೆ, ಯಾರೋ ಒಬ್ರಿಗೆ ತುಂಬಾ ಇಷ್ಟ ಆಗಿರ್ತಾರೆ. ಈ ಕಥೆಯಿಂದ ನಮಗೇನ್ ಗೊತ್ತಾಗತ್ತೆ ಅಂದ್ರೆ, ನಮ್ಮಿಂದ ಬೇರೆಯವ್ರಿಗೆ ಕಷ್ಟ ಆಗೋ ತರ ನಾವು ಯಾವತ್ತಿಗೂ ನಡ್ಕೋಬಾರ್ದು, ಎಲ್ಲರಿಗೂ ಸಹಾಯ ಮಾಡ್ಬೇಕು.